ಸದಾ jeans pant, T shirt, churidar ಧರಿಸಿಕೊಂಡು ಕಾಲೇಜಿಗೆ ಬರುತ್ತಿದ್ದ ಹುಡುಗಿಯರು ರಂಗು ರಂಗಿನ ಸೀರೆ, ಲಂಗ ದಾವಣಿ ತೊಟ್ಟು ಕಂಗೊಳಿಸಿದರೆ, ಹುಡುಗರು ತಾವೇನು ಕಡಿಮೆ ಇಲ್ಲ ಎಂದು ಅಂಗಿ, ಪಂಜೆ, ಕುರ್ತಾ, ಪೈಜಾಮ ಧರಿಸಿ ಸಂಭ್ರಮಿಸಿದ್ದು ಕ್ಯಾಂಪಸ್ ರಂಗು ಹೆಚ್ಚುವಂತೆ ಮಾಡಿತ್ತು. ಹಾಗಿದ್ರೆ ಯಾವುದು ಆ ಕಾಲೇಜ್ ಅಂತೀರಾ? ಈ ಸ್ಟೋರಿ ನೋಡಿ.
ರಂಗು ರಂಗಿನ ಸೀರೆ, ಲಂಗ ದಾವಣಿಯ ತೊಟ್ಟು ಕಂಗೊಳಿಸಿದ ಹುಡುಗಿಯರು, ಅಂಗಿ ಪಂಜೆ, ಕುರ್ತಾ ಪೈಜಾಮ ಧರಿಸಿ ಕುಣಿದು ಕುಪ್ಪಳಿಸಿದ ಯುವಕರು. ಕಲರ್ಫುಲ್ ಆದ davanagere BIT ಕಾಲೇಜಿನ ಕ್ಯಾಂಪಸ್. ರಂಗು ರಂಗಿನ ಸೀರೆ, ಲಂಗ ದಾವಣಿ ತೊಟ್ಟು ಫೋಟೋಗೆ ಪೋಸ್ ನೀಡುತ್ತಿರುವ ಹುಡುಗಿಯರು, ಅಂಗಿ ಪಂಜೆ ಧರಿಸಿ ಟ್ರ್ಯಾಕ್ಟರ್ನಲ್ಲಿ ಕಾಲೇಜಿಗೆ ಆಗಮಿಸಿದ ಯುವಕರು, ವಿವಿಧ ಹಾಡುಗಳಿಗೆ ಟಪಾಂಗುಚ್ಚಿ ಸ್ಟೆಪ್ ಹಾಕುತ್ತಿರುವ ಹುಡುಗರು ಹುಡುಗಿಯರು. ಈ ದೃಶ್ಯ ಕಂಡು ಬಂದಿದ್ದು davanagere ನಗರದ BIT ಕಾಲೇಜಿನಲ್ಲಿ. ಹೌದು, ಕಾಲೇಜಿನ ಸಿವಿಲ್ ವೃತ್ತದಲ್ಲಿ ಸಾಂಪ್ರದಾಯಿಕ ದಿನದ ಅಂಗವಾಗಿ ಹಳ್ಳಿ ಸೊಗಡು ಎಂಬ ವಿಭಿನ್ನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. BIT ವಿದ್ಯಾರ್ಥಿ ಪರಿಷತ್ ವತಿಯಿಂದ ಹಮ್ಮಿಕೊಂಡಿದ್ದ ಹಳ್ಳಿ ಸೊಗಡು ಕಾರ್ಯಕ್ರಮ ಕ್ಯಾಂಪಸ್ನ ಚಿತ್ರಣವನ್ನೇ ಬದಲಿಸಿತ್ತು. ಸದಾ ಕ್ಲಾಸ್ನಲ್ಲಿ ಕುಳಿತು ಪಾಠ ಕೇಳುತ್ತಿದ್ದ ವಿದ್ಯಾರ್ಥಿಗಳೆಲ್ಲ ತಮ್ಮಿಷ್ಟದ ಬಟ್ಟೆಗಳನ್ನು ಧರಿಸಿ ಕಂಗೊಳಿಸಿದ್ರು. ಯುವಕರು ಟ್ರ್ಯಾಕ್ಟರ್, ಎತ್ತಿನ ಗಾಡಿ, ಜೆಸಿಬಿಗಳಲ್ಲಿ ಆಗಮಿಸಿ ಕ್ಯಾಂಪಸ್ನಲ್ಲಿ ಮೆರವಣಿಗೆ ನಡೆಸಿದ್ರೆ, ವಿದ್ಯಾರ್ಥಿಯೊಬ್ಬ ಕುದುರೆಯಲ್ಲಿ ಆಗಮಿಸಿದ್ದು ಎಲ್ಲರನ್ನ ಆಕರ್ಷಿಸಿತು.
ಇವತ್ತು ನಮ್ಮ ಕಾಲೇಜಲ್ಲಿ ಎತ್ನಿಕ್ ಇದೆ. ಸೊ ಎಲ್ಲರೂ ಕಲರ್ಫುಲ್ಲಾಗಿ ಕಾಣ್ತಾ ಇದ್ದಾರೆ. ಸೊ ತುಂಬ ಚೆನ್ನಾಗೆ ಮೂಡ್ ಬಂದಿದೆ ನಮ್ಮ ಎತ್ನಿಕ್ಕು. ಎಲ್ಲ ಚೆನ್ನಾಗಿ ಕಾಣ್ತಾ ಇದ್ದಾರೆ. ಆಲ್ಮೋಸ್ಟ್ ಎಲ್ಲ ಎವರ್ ಗ್ರೀನಾಗಿ ಕಾಣ್ತಾ ಇದ್ದಾರೆ. ಸೊ ಎಲ್ಲ ಟೀಚರ್ಸ್ ಎಲ್ಲ ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಂತ ಎಲ್ಲ ಹೇಳಿದ್ರು. ಇಷ್ಟು ದಿವಸ ಕಾಲೇಜಲ್ಲಿ ಸುಮ್ಮನೆ ಕ್ಲಾಸು ಎಲ್ಲ ಹೋಗ್ತಾ ಇದ್ವಿ, ಕ್ಯಾಂಟೀನ್ ಸುತ್ತಾಡ್ತಾ ಇದ್ವಿ. ಸೊ ಈ ಡೇಗೆ ನಾವು ತುಂಬ ವೇಟ್ ಮಾಡ್ತಾ ಇದ್ವಿ. Finally ethnic.
ಪ್ರತಿ ಸತಿ ನಮ್ಮ ಕಾಲೇಜಲ್ಲಿ ಟೆಸ್ಟು ಇವೆಲ್ಲ ಇದ್ದರೆ ಭಾಳ ಟೆನ್ಷನ್ ಆಗ್ತಿತ್ತು. ಬಟ್ ಈ ಸತಿ Yatnik Day ಇದೆ, ತುಂಬ ಖುಷಿ ಆಗ್ತಿದೆ. ಇವತ್ತು ಟೆನ್ಷನ್ ಫ್ರೀಯಾಗಿ ಆರಾಮಾಗಿ ಎಲ್ಲರೂ ರೆಡಿಯಾಗಿ ಬಂದು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದೀವಿ. ಇವತ್ತು ಥೀಮ್ ಹಳ್ಳಿ ಸೊಗಡು ಅಂತ ಮಾಡ್ತಿದ್ದಾರೆ. ತುಂಬ ಎಲ್ಲರೂ ಚೆನ್ನಾಗಿ ಹಳ್ಳಿ ಟೈಪ್ ರೆಡಿಯಾಗಿ ಬಂದು ಚೆನ್ನಾಗಿದ್ದಾರೆ. ಇಲ್ಲೆಲ್ಲ ಡೋಲ್ ಬಾರ್ಸೋರು ಬಂದಿದ್ದಾರೆ, ಎಲ್ಲ ಚೆನ್ನಾಗಿ ನಡೀತಿದೆ. ಆಮೇಲೆ ಬಾಯ್ಸ್ ಎಲ್ಲ ಪ್ರತಿ ಸತಿ ಬೈಕಲ್ಲಿ ಬರೋರು, ಈ ಸತಿ ಟ್ರ್ಯಾಕ್ಟ್ರಲ್ಲಿ ಬಂದು ರ್ಯಾಲಿ ಮಾಡ್ತಿದ್ದಾರೆ. ತುಂಬ ಖುಷಿ ಆಗ್ತಿದೆ, ಚೆನ್ನಾಗಿ ನಡೀತಿದೆ.
ನಮ್ಮ BIT ನಮ್ಮ ಎತ್ನಿಕ್ 2K25 ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ರ್ಯಾಂಪ್ ವಾಕ್ ಆಗಿರ್ಬೋದು, ಮತ್ತು ಹಳ್ಳಿಯ ಸೊಗಡಿನ ವೀರಗಾಸೆ, ಡೊಳ್ಳು ಕುಣಿತ, ನಂದಿ, ಕಂಸಾಳೆ, ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಮತ್ತು ಇನ್ನೂ ಹಲವಾರು ಕಾರ್ಯಕ್ರಮಗಳೊಂದಿಗೆ ಮನರಂಜನೆಯನ್ನು ಕೊಡೋದಕ್ಕೆ ನಮ್ಮ BIT ನಮ್ಮ ಎತ್ನಿಕ್ ಎಲ್ಲರೂ ವೇಟ್ ಮಾಡ್ತಿದ್ದಾರೆ. ಸೊ ನೀವು ನೋಡಿ ಎಲ್ಲರೂ ಬಂದು ಎಂಜಾಯ್ ಮಾಡಿ ಅಂತ ಹೇಳ್ತಿದ್ದೀವಿ. ಹಳ್ಳಿ ಸೊಗಡು ಅಂದ್ರೇ ನಮಗೆ ಎಷ್ಟು ಖುಷಿ ಆಗುತ್ತೆ. ಈಗ ನಮ್ಮ BITಯಲ್ಲಿ ನಾವು ಇದನ್ನು ನೋಡ್ತಾ ಇದ್ದೀವಿ. ಸೊ ಎಲ್ರಿಗೂ ಖುಷಿ ಆಗ್ತಿದೆ, ಎಲ್ಲರೂ ಬನ್ನಿ ಎಂಜಾಯ್ ಮಾಡಿ.
ವಿದ್ಯಾರ್ಥಿನಿಯರು ರಂಗು ರಂಗಿನ ಸೀರೆಗಳನ್ನ ತೊಟ್ಟು ಸೆಲ್ಫಿ ಕ್ಲಿಕ್ಕಿಸಿಕೊಂಡು ಸಂಭ್ರಮಿಸಿದ್ರು. ಅಷ್ಟೇ ಅಲ್ಲದೆ ಬಳ್ಳಿಯಂತೆ ಬಳಕುತ್ತಾ ಹೆಜ್ಜೆ ಹಾಕಿದ್ರು.
ಇನ್ನೊಂದೆಡೆ ಯುವಕ ಯುವತಿಯರ ಉತ್ಸಾಹ ಹೆಚ್ಚಿಸಲು ಡಿಜೆ ವ್ಯವಸ್ಥೆ, ನಾಸಿಕ್ ಡೋಲ್ ವ್ಯವಸ್ಥೆ ಮಾಡಿದ್ದು ಹುಡುಗ ಹುಡುಗಿಯರು ಕುಣಿದು ಕುಪ್ಪಳಿಸಿದ್ರು. ಸದಾ ಕ್ಲಾಸ್ ಲ್ಯಾಬ್ ಎಂದು ಬ್ಯುಸಿಯಾಗುತ್ತಿದ್ದ ವಿದ್ಯಾರ್ಥಿಗಳು ಇಂದು ರಿಲ್ಯಾಕ್ಸ್ ಮೂಡಿಗೆ ಜಾರಿದ್ದು ಸಖತ್ ಎಂಜಾಯ್ ಮಾಡಿದ್ರು.
ದಿನ ಕಾಲೇಜು ಕ್ಯಾಂಟೀನು ಅಂತ ಇದ್ವಿ. ಇವತ್ತು ಎತ್ನಿಕ್ ಅಂತ ಎಲ್ಲರೂ ಸೀರೆ ಉಟ್ಕೊಂಡ್ ಬಂದಿದ್ದಾರೆ. ಹುಡುಗರೆಲ್ಲ ಚಂದ ರೆಡಿಯಾಗಿ ಬಂದಿದ್ದಾರೆ. ಸೊ ಎಲ್ಲ ಟ್ಯಾಕ್ಟ್ರಿ ಎಲ್ಲ ತಗೊಬರ್ತಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಹಳ್ಳಿ ಸೊಬಗು, ಎಲ್ಲರೂ ಹಳ್ಳಿಯಲ್ಲಿ ರೆಡಿಯಾಗಿ ಬಂದಿದ್ದಾರೆ. ನಮ್ಮ ಕರ್ನಾಟಕ ಸಂಸ್ಕೃತಿ ಎಷ್ಟು ಚೆನ್ನಾಗಿದೆ ಅಂತ ಇದರಲ್ಲೇ ನೋಡ್ಬೋದು.
ಇವತ್ತು ನಮ್ಮ ಕಾಲೇಜಲ್ಲಿ ಎತ್ನಿಕ್ ಡೇ ನಡೀತಾ ಇದೆ. ಅದ್ರ ಥೀಮ್ ಬಂದ್ಬಿಟ್ಟು ಹಳ್ಳಿ ಸೊಗಡು ಅಂತ. ಡೈಲಿ ಕ್ಲಾಸು, ಕ್ಯಾಂಟೀನು, ಯೂನಿಫಾರ್ಮು ಅಂತ ಬೋರ್ ಆಗಿತ್ತು. ಇವತ್ತೆಲ್ಲರೂ ಸೀರೆಯಲ್ಲಿ, ಪಂಚೆಯಲ್ಲಿ, ತುಂಬ ಟ್ರೆಡಿಷ್ನಲಲ್ಲಿ ತುಂಬ ಚೆನ್ನಾಗಿ ಕಾಣ್ತಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಇಷ್ಟು ದಿನ ತುಂಬ ಬೋರ್ ಆಗಿತ್ತು, ಬಟ್ ಇವಾಗ ಸ್ವಲ್ಪ ಏನೋ ಇಂಟ್ರೆಸ್ಟಿಂಗ್ ಆಗಿ ತುಂಬ ದಿನ ಆದಮೇಲೆ ಒಂದು ಪ್ರೋಗ್ರಾಮ್ ನಡೀತಾ ಇದೆ ನಮ್ಮ ಕಾಲೇಜಲ್ಲಿ. ಹಳ್ಳಿ ಸೊಗಡು ಅಂತ ಬಂದ್ಬಿಟ್ಟು ಅಂದರೆ ಹಳ್ಳಿಯಲ್ಲಿ ಯಾವ ಥರ ಇರ್ತಾರೆ, ಅದ್ರದ್ದು ಏನು ಸಂಪ್ರದಾಯ ಅವೆಲ್ಲ ತಿಳ್ಕೊಳಕ್ಕೆ ಚಾನ್ಸ್ ಇದೆ.
ಇವತ್ತು ನಮ್ಮ ಎತ್ನಿಕ್ ಇದೆ, ನಮ್ಮ ಸೊಗಡು ಅಂತ ಥೀಮ್ ಮಾಡಿದ್ದಾರೆ. ಇನ್ಮೇಲಿಂದ ಫುಲ್ ಡೈಲಿ ನಮ್ದು ಯೂನಿಫಾರ್ಮ್ ಇತ್ತು. ಇವತ್ತೊಂದು ದಿವಸ ಇವತ್ತು ಫುಲ್ ಟ್ರೆಡಿಷ್ನಲ್ ಆಗಿ ರೆಡಿಯಾಗಿ ಬಂದಿದ್ದೀವಿ. ತುಂಬ ಖುಷಿ ಆಗ್ತಿದೆ. ಅವರು ಕುರ್ತಾ ಪಂಚೆ ಎಲ್ಲ ಹಾಕೊಂಡಿದ್ದಾರೆ. ಆಮೇಲೆ ಟ್ರ್ಯಾಕ್ಟ್ರಲ್ಲಿ ಒಂದೊಂದೇ ಡಿಪಾರ್ಟ್ಮೆಂಟಿಂದು ಟ್ರ್ಯಾಕ್ಟ್ರಲ್ಲಿ ಬರ್ತಿದ್ದಾರೆ ರೆಪ್ರೆಸೆಂಟ್ ಮಾಡಲಿಕ್ಕೆ. ತುಂಬ ಖುಷಿ.
ಒಟ್ಟಿನಲ್ಲಿ ಬಿಐಇಟಿ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಹಳ್ಳಿ ಸೊಗಡು ಎಲ್ಲರನ್ನ ಆಕರ್ಷಿಸಿದಂತೂ ಸತ್ಯ.